ಯಾವುದು ತೊಂದರೆ ಇಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತು ಇವತ್ತು ಎಂತ ದುರ್ದೈವ ಇದು ಅಂತಂದ್ರೆ, ಬಹುಶಃ ತಾಲೂಕಲ್ಲಿ ಏನಾದ್ರು ಕೂಡ ಸಮಸ್ಯೆಗಳಾದ್ರೆ ಶಾಸಕರು ಹುಡ್ತಕ್ಕಂಥ ಜನಗಳನ್ನ ನೋಡಿದೀವಿ. ತಾಲೂಕಲ್ಲಿ ಏನೋ ಸಮಸ್ಯೆ ಆಯ್ತು, ಅದು ಯಾವ್ದೇ ಪಾರ್ಟಿ ಇರಲಿ, ಅದು ಜೆ ಡಿ ಎಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಏನಾದ್ರು ಸಮಸ್ಯೆ ಆದ್ರೆ ನಾವು ಕ್ಷೇತ್ರ ಶಾಸಕರು ಮನೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ. ಇಲ್ಲಿ ಶಾಸಕರೇ ಅಪರಾಧಿ, ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ. ಅದ್ ಯಾವ್ದೇ ಪಾರ್ಟಿ ಇರ್ಲಿ, ಅಟ್ಲೀಸ್ಟ್ ಇಲ್ಲಿ ಸಮಸ್ಯೆ ಏನಾದಾಗ ಅವರು ಅವ್ರು ಅವರು ಕೂಡ ಕಾಂಗ್ರೆಸ್ ಮುಖಂಡ ಅವ್ರ ಮನೆಗೆ ಹೋಗಿ ಕೇಳೋರು, ನೋಡಿ ಇದೆಲ್ಲ ಮಾಡ್ಲಿ ಮಾಡೋದ್ ಬೇಡ, ನಾವ್ ನಾವ್ ಏನೋ ಮಾಡ್ಕೊಂಡು ಹೋಗ್ತೀವಿ, ನೀವು ಎಂಟ್ರಿಫೇರ್ ಆಗ್ಬಿಡಿ ಅಂದ್ರೆ ನೀನ್ ಕಾಂಟ್ರವರ್ಸಿ ಎಲ್ಲ ನಾವು ನೋಡಿದೀನಪ್ಪ ನೀನ್ ನಡಿ ಅಂತ ಹೇಳ್ತಾರಂತಲ್ಲ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಂತೆಂಥ ರಾಜಕಾರಣಿಗಳು ನೋಡಿದೀವಿ. ಯಾರು ನ್ಯಾಯ ತೀರ್ಮಾನ ಮಾಡ್ಬೇಕು ಅವರೇ ಅಪರಾಧಿ ಆದಾಗ ಈ ತಾಲೂಕಲ್ಲಿ ನಾವ್ ಯಾರ ಹತ್ರ ನ್ಯಾಯ ಕೇಳ್ಬೇಕು?
ಬೇಲಿನೇ ಇದ್ದು ಅಲ್ಲ.
ಬೇಲಿನೇ ಎದ್ದಿ ಹೊಲ ಮೇದಂಗ ಆಯ್ತು ಕತೆ. ಈಗ ನಾವು ನಮ್ಮನ್ನೆಲ್ಲ ಕಾ ಇದು ನಮ್ ತಾಲೂಕಿನ ಜನಗಳ ದುರ್ದೈವ. ನಮಗೂ ಮಾನ ಮರ್ಯಾದೆ ಏನು ಇಲ್ಲ. ಎಲ್ಲಿಂದನೋ ಬಂದವರು ಕರ್ಕೊಂಬಂದು ಕೊಟ್ಟಿದ್ ಕುಕ್ಕರ್ಗೆ ಕೊಟ್ಟಿದ್ ಕಾಸು ಇಸ್ಕೊಂಡು ನಮ್ ಜನ ಓಟ್ ಹಾಕ್ಬಿಟ್ಟು ಇವತ್ತು ಅಂತ ದುರ್ದೈವ ಅನುಭವಿಸ್ತಾ ಇದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆನ್ಸ್ಕೊಳಕ್ಕೂ ಕೂಡ ಆಗ್ತಾ ಇಲ್ಲ. ಯಾರನ್ನ ಮಾಡ್ತಾರೇನ್ರಿ ಕೆಲಸನ? ಯಾರೋ ಬಡವ್ರ ಮಕ್ಳು, ರೈತರ ಮಕ್ಳು ಕೆಲಸ ಮಾಡ್ಕೊಂತ ಇದ್ರೆ ಹತ್ಕೋಗ್ಬಿಟ್ಟು ಅವ್ರು ನಮ್ ಕಡೆಗೆ ಆಗ್ಬೇಕು ಅಂತ ದಬ್ಬಾಳಿಕೆ ಮಾಡತ್ತವ ಆಯ್ತಾ? ತಪ್ಪಲ್ವಾ ಅದು? ತಪ್ಪಲ್ವಾ ಅದು? ನಾವ್ ಇದ್ರ ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ತಪ್ಪೆ ಚಳವಳಿ ಮಾಡ್ತೀವಿ ಅಂತಂದ್ರೆ ಮಾಡ್ಕೊಡ್ದು ಅಂತೇಳಿ ತಡೆಯಂತ ಪ್ರಯತ್ನ ಮಾಡ್ತಕ್ಕಂಥ ತಪ್ಪಲ್ವಾ? ಕಾನೂನಲ್ಲಿ ಯಾವ ಯಾವ ಕಾನೂನಲ್ಲಿ ಯಾವ ಕಾನೂನಲ್ಲಿ ಶಾಂತಿಯುತ ಪ್ರತಿಭಟನೆಗೆ ಅವಕಾಶ ಇಲ್ಲ, ಯಾವ ಕಾನೂನಲ್ಲಿ ತಮಟೆ ಚಳುವಳಿ ಮಾಡಕ್ ಅವಕಾಶ ಇಲ್ಲ. ನಾವಿಲ್ಲಿ ಏನ್ ಯಾರು ಇದ್ದು ಮಾಡ್ತಾ ಇಲ್ಲ. ನಮ್ಮ ಸ್ವಂತ ಜಾಗದ ಮೇಲೆ ಕೂತ್ಕೊಂಡು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಗಮನ ತರಿಸಿ ಶಾಸಕರು ಸ್ವಲ್ಪ ಸುಮಾರಿ ಆಕ್ಷನ್ ಅಂತ ಮಾಡಿದ್ದು. ಬಟ್ ಇವತ್ತೆಲ್ಲ ನಿಮ್ದೇ ನಿದ್ದೆ ಮಾಡಿರ್ಬೇಕು ಮಾನ್ಯ ಸೇವಕ್ರೆ. ನಿದ್ದೆ ಗಿಡ್ಸಕ್ ಯಾವ್ದೇ ಕಾರಣಕ್ಕೂ ನಿದ್ದೆ ಮಾಡ್ಲಿಕ್ಕೆ ಬಿಡಲ್ಲ. ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ನಾವು ನೋಡ್ತೀವಿ. ಆಗ್ಲಿಲ್ಲ ಅಂತ ಅಂದ್ರೆ ನಿಮ್ ಮನೆ ಮುಂದ್ಕು ಬರ್ತಂತ ಕೆಲಸ ಮಾಡ್ತೀವಿ. ಇಂಡಸ್ಟ್ರಿಯಲ್ಲಿ ಇಡೀ ರಾಜ್ಯನೇ ನಿಮ್ಮ ಕೈಗಾರಿಕಾ ಮಿನಿಸ್ಟರ್ ನೋಡ್ಬೇಕು. ಆ ರೀತಿಯಾದ ಉಗ್ರವಾದ ಹೋರಾಟವನ್ನ ನಾವು ಇಪ್ಪತ್ತೊಂಬತ್ತು ಕಾಲದ ಮೇಲೆ ಮಾಡೇ ಮಾಡ್ತೀವಿ. ನಿಮ್ಗೆ ಮಾನ ಮರ್ಯಾದೆ ಇರ್ಬೇಕು, ನಾಚಿಕೆ ಆಗ್ಬೇಕು. ಯಾವ್ದಾದ್ರು ಕಂಪ್ನಿಲಿ ಬಡವ್ರ ಬಗ್ರ ಮೇಲೆ ತಿರ್ ಹೋಗಿದ ದಬ್ಬಾಳಿಕೆ ಮಾಡ್ಕೊಂಡು ಕೃಷಿ ಬಾಬತ್ತಿಲ್ ಹೊಡೆದಿದ್ದಾಯ್ತು ಕೋಟ್ಯಾಂತರ ರೂಪಾಯಿ, ಕಾಂಟ್ರಾಕ್ಟ್ ಹೊಡೆದಿದ್ದಾಯ್ತು. ಈಗ ಇಂಡಸ್ಟ್ರಿಯಲ್ಲಿ ಕಣ್ಣಿಕ್ಕಿದೆಯಲ್ಲಪ್ಪ, ಇನ್ನು ಏನೇನ್ ಮಾಡ್ಬೇಕು ಅಂತ ಹೊರಟಿದ್ಯಾ? ನಾವು ನಾವು ಬಂದಿರ್ತಕ್ಕಂಥದ್ದಲ್ಲಿ ರೈತರ ಪರವಾಗಿ, ಭೂಮಿ ಕಳ್ಕೊಂಡಿರೋರ್ ಪರವಾಗಿ, ಅವ್ರು ಏನೋ ಹೊಟ್ಟೆಪಾಡು ಜೀವನ ಮಾಡ್ಕೊಂತಾರೆ ಅಂದ್ರೆ ನೀನ್ ಇಲ್ಲ ಇಲ್ಲ ನಂದೇ ನಡಿಬೇಕು. ನಮ್ ಕಾರ್ಯ ನಿಮ್ಮ ಕಾರ್ಯಕರ್ತೆ ನನ್ನ ಮೀಡಿಯಾ ಮುಂದೆ ಬಂದು ಹೇಳೋರೆ, ನಮ್ಮ ಗೋವಿಂದರಾಜಣ್ಣವ್ರ ಮಂತಕ್ಕೆ ಹೋದ್ರೆ ಎಲ್ಲ ಸುಗಮ ಸರ್ಟ್ ಆಗ್ತದೆ ಅಂತ ಹೇಳ್ತಾರಲ್ಲ. ಯಾರು ಇಲ್ಲಿ ಯಾರಿಗೇನೋ ಯಾರು ಜಾಂಗರಿ ಬರ್ಕೊಟ್ಟಿದೀವ ನಾವು? ಯಾರಿಗಾರು ಜಾಂಗಿರಿ ಬರ್ಕೊಟ್ಟಿದೀವ? ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿ, ನಾವು ಕೂಡ ಇಂಟರ್ಫಿಯರ್ ಆಗಿಲ್ಲ. ಇವ್ರು ಹತ್ತು ವರ್ಷ ಎಮ್ ಎಲ್ ಎ ಇದ್ರು, ಒಂದ್ ದಿವಸ ಯಾವ್ಯಾವ ಫ್ಯಾಕ್ಟ್ರಿ ಹಂಗ ಅಂತ ನೋಡ್ಲಿಲ್ಲ. ನೀವು ಮೂಲ್ ಮೂಲೆ ಸಿಕ್ಕಿ ಈ ಇಲಿ ಬೆಂಟಂಗ್ ಬೆಂಟಿ ಎಲ್ಲೇ ಸಿಕ್ತಲ್ಲೆಲ್ಲ ಹಾಕಂತೀರ ಅಂತ ಕೆಲಸ ಮಾಡಿದ್ರೆ ಸಾಮಾನ್ಯ ಜನ ಏನ್ರಿ ಮಾಡ್ಬೇಕು? ಏನ್ ಮಾಡ್ಬೇಕು? ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಯಾವ್ದು ನಾವು ಸಹಿಸಲ್ಲ. ಎರಡೂವರೆ ವರ್ಷ ಆಯ್ತು, ಮುಂದೆ ನೀನ್ ಒಟ್ಟು ಹತ್ತು ಸಾವಿರ ಕೊಟ್ಟರೆ ಗೆಲ್ಲ, ಅದೇನೋ ನಾಳೆ ಚುನಾವಣೆ ಟೈಮ್ ಬಂದಾಗ ಎದುರಿಸ್ತೀವಿ. ಬಟ್ ಆದ್ರೆ ಇನ್ನೊಂದ್ ಸತಿ ಏನಾರು ಕೂಡ ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮ ಕಾರ್ಯಕರ್ತರಾಗ್ಲಿ ನಿಮ್ಮ ಮುಖಂಡರುಗಳಾಗ್ಲಿ ನಮ್ಮವ್ರ ಕೆಲಸ ಮಾಡೋದಕ್ಕೆ ಬಂದು ತೊಂದರೆ ಕೊಟ್ಟಿದ್ದಾದ್ರೆ ಆಮೇಲೆ ಅದ್ರ ಪರಿಣಾಮ ಏನು ಅಂತಕ್ಕಂಥದ್ದು ನೋಡ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅದೆಲ್ಲ ಕೂಡ ಸ್ಟಾಪ್ ಆಗ್ಬೇಕು. ಇವತ್ತು ಅಲ್ಲಿ ಇನ್ನೂ ಜನಗಳು ಬರೋ ನಮ್ಮ ಟೈಮಿಂಗ್ಸು ಬೆಳೆ ಬೆಳಗ್ಗೆನೆ ಬಂದು ಚಿನ್ನ ಅನ್ನೋನು ಕೂಡ ಸೀಸ್ ಮಾಡಿದ್ರಿ, ಶಾಮಿಯಾನ ಸೀಸ್ ಮಾಡ್ಕೊಂಡು ಹೋದ್ರಿ.
ಪರ್ಮಿಷನ್ ನಾವು ತಮಟೆ ಸೀಜ್ ಮಾಡ್ಕೊಂಡು ಹೋದ್ರಿ. ನಾವ್ ಯಾರ ಮೇಲೆ ದಾಳಿ ಮಾಡಕ್ ಹೋಗಿದ್ದು? ಮಾಕೆ ಮಾನ ಮರ್ಯಾದೆ ಹೋತೆ ಅಂತ ಭಯನ? ಇದೆಲ್ಲ ಮಾಡಬೇಡಿ ಅಂತೇಳಿ ನಾವು ತಾಲೂಕು ಜನತೆಲಿ ಕೇಳೋದು ಅಷ್ಟೇ. ಈ ದುಂಡಾವರ್ತಿಗೆಲ್ಲ ಯಾರು ಅದ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ನಾವು ಆಲ್ರೆಡಿ ಬೀದಿಗೆ ಬಂದು ನಿಂತಿದೀವಿ. ಆ ಶಾಸಕರು, ಶಾಸಕರ ಕಡೆಯವರು ಏನೇ ಕಿರುಕುಳ ಕೊಟ್ರೆ ಇಮ್ಮಿಡಿಯೇಟ್ಲಿ ನಾವೆಲ್ಲ ಬಂದು, ನಾವಾಗ್ಲಿ, ಭಾಸ್ಕರ್ ಪ್ರಸಾದ್ ಆಗ್ಲಿ, ಗೌಡ್ರಾಗ್ಲಿ, ನಮ್ಮ ಶಿರೋಸ್ಮೂರ್ತಿ ಅವರು, ಮಾಜಿ ಶಾಸಕರು ಎಲ್ಲ, ನಮ್ಮ ರಗಣ ಎಲ್ಲರೂ ಕೂಡ ಬಂದು ಇಮ್ಮಿಡಿಯೇಟ್ಲಿ ಅವ್ರ ಮನೆ ಮುಂದೆ ಮನಿಕೊಂಡು ಅವ್ರ ನ್ಯಾಯ ಕೊಡ್ಸಂತ ಕೆಲಸ ಮಾಡ್ತೀವಿ. ಆದ ಕಾರಣ ಇನ್ನು ಮುಂದೆ ಇಂಥ ಅನಾಹುತಗಳಿಗೆ ನಾವು ಬಿಡಲ್ಲ. ಇವತ್ತೆಲ್ಲೋ ಸಂಧಾನ ಆಗೈತೆ, ನಾವು ಒಪ್ಕೊಂಡಿದೀವಿ. ನೋಡೋಣ, ಮೂರು ದಿವಸ ಮುಂದೆ ಮಾಡ್ಕೊಡ್ತೀವಿ ಅಂತೇಳಿ. ಬಟ್ ಯಾವುದೇ ಕಾರಣಕ್ಕೂ ಇದು ನ್ಯಾಯಸಮ್ಮತ ಬಗೆಹರ ನನಗೆ ಗೊತ್ತದು. ಪೊಲೀಸ್ ಇಲಾಖೆಯವ್ರು ಮಾತ್ರ ಅವ್ರಿಗೆ ಕೇಳಲ್ಲ, ಅದ್ ನಡೆಯಲ್ಲ. ನಮ್ಮ ಬೈರೇಗೌಡರು ಮಾತನಾಡವ್ರೆ, ಬೈರೇಗೌಡರಿಗೋಸ್ಕರ ನಾವು ಇವತ್ತೆಲ್ಲರೂ ಕೂಡ ಈ ಪ್ರತಿಭಟನೆ ಬಿಟ್ಟಿದೀವಿ. ಇಲ್ಲ ರೋಡ ಮನಿಕೊಂಡ್ರು ಕೂಡ ನಮ್ಮನ್ನ ಎಷ್ಟು ಎಲ್ಲಿ ಗಂಟೆ ಎತ್ಕೊಂಡು ಹೋಗ್ತಿತ್ತು. ರೋಡ ಮನಿಕೊಳ್ಳೋಕೆ ರೆಡಿಯಾಗಿ ಬಂದಿದ್ದು ನಾವು. ನನ್ನ ಕಾರಾಗಲೇ ಬೆರ್ಸಿಟ್ಟು ದಿಂಬು ಎರಡು ರೆಡಿ ಇತ್ತು. ಇವತ್ತೆಲ್ಲೂ ಹೋಗೋದ್ ಬೇಡ, ಇಲ್ಲೇ ಮನಿಕೊಂಬಿಡೋಣ ಅಂತ. ಬಟ್ ಬೈರೇಗೌಡರು ಮಾತು ಕೊಟ್ಟು ಆಚ್ಕೊಯ್ತಾ ಇದೀವಿ. ಈ ತಾಲೂಕಿನ ಜನತೆಗೆ ಸಹಕರಿಸಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದೆ ಇಂಥ ಅನಾಹುತ ಆಗದಂಗೆ ಈ ವ್ಯವಸ್ಥೆಗೆ ಯಾರು ಕೂಡ ವಿರುದ್ಧ ಬಂದ್ರೆ ನಾವು ಹೋರಾಟ ಮಾಡೋದು ಸತ್ಯ, ಮಾಡೇ ಮಾಡ್ತೀವಿ. ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ, ಈ ಕ್ಷೇತ್ರ.